ಏನು ಕಳೆದ ತಿಂಗಳು ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಬೊಮ್ಮಲ್ ಚುನಾವಣೆಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ಗೆದ್ದಂಥ ಅಭ್ಯರ್ಥಿ ಕೆಲವು ಅವಹೇಳನಕಾರಿಯಾದಂಥ ಪದಗಳನ್ನು ಬಳಸಿ ಬಳಸಿ ನಾವು ಎಲ್ಲಿಂದ ಹೇಗೆ ಬಂದೋ ಏನಾಯಿತು ಅದೆಲ್ಲವನ್ನು ಮರೆತು ಕೆಲವು ಅವಾಚ್ಯ ಶಬ್ದಗಳಿಂದ ಇವತ್ತು ಮಾತಾಡೋದ್ರಿಂದ ಇವತ್ತು ಈ ಪತ್ರಿಕಾಗೋಷ್ಠಿನ ನಾವು ಕರೆದಿದ್ದೀವಿ. ಇವತ್ತು ಮೊದಲನೇದಾಗಿ ನಾನು ಹೇಳಬೇಕು ಅಂದರೆ ಎರಡು ಸಾವಿರ ಹದಿಮೂರರ ಚುನಾವಣೆ ಇರ್ಬೋದು. ಆ ಚುನಾವಣೆಯಲ್ಲಿ ಅವತ್ತು ಇವ್ರು ಯಾರೂ ಇರಲಿಲ್ಲ ನಮ್ಮ ಪಕ್ಷದಲ್ಲಿ, ಅವತ್ತು ಇವರು ಬಿ ಜೆ ಪಿನಲ್ಲೇ ಇದ್ದಿದ್ದು. ಹದಿಮೂರು ಚುನಾವಣೆ ಆದ ನಂತರ ಈ ಕಾಂಗ್ರೆಸ್ ಪಕ್ಷಕ್ಕೆ ಬರಲಿಕ್ಕೆ ನಮ್ಮ ಪೊಲ್ಯೂಷನ್ ಬೋರ್ಡ್ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣರವರು ಕಾರಣಕರ್ತರು. ಅವರು ನಮ್ಮ ಹತ್ರ ಬಂದು ಭೇಟಿಯಾಗಿ ಮತ್ತು ನಮ್ಮ ಈಗಿನ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಹತ್ರ ಭೇಟಿಯಾಗಿ ಇವರು ನಿಮ್ಮ ಪಕ್ಷಕ್ಕೆ ಬರ್ತಾರಂತೆ ಕರ್ಕೊಳ್ಳಿ ಅಂತಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಎಮ್ ಎಸ್ ರವಿ ಅವರು ನನಗೂ ಕರೆದು, ನೋಡಪ್ಪ ಲಕ್ಷ್ಮಣ್ ಅವರು ಹಿಂಗೆ ಪೊಲ್ಯೂಷನ್ ಬೋರ್ಡು ಅಧ್ಯಕ್ಷ ಹಿಂಗೆ ಹೇಳ್ತಾ ಇದ್ದಾರೆ, ಆಗ್ಬೋದು ನಿಮ್ಮ ತೀರ್ಮಾನ ತೊಗೊಂಡ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿ ಆ ತೀರ್ಮಾನವನ್ನು ತೊಗೊಂಡು ಅವತ್ತು ಸುಮಾರು ಹದಿನೆಂಟು ಹತ್ತೊಂಬತ್ತರ ಹದಿನೇಳು ಹದಿನೆಂಟರ ಸುಮಾರಲ್ಲಿ ಅವ್ರ ಮನೆಗೆ ಒಂದಿನ ಬಂದು ನಮ್ಮ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಎಮ್ ಎಸ್ ರವಿ ಅವರು, ಲಕ್ಷ್ಮಣ್ ಅವರು, ನಾವೆಲ್ಲ ಅವತ್ತು ಬಂದು ನಮ್ಮ ಪಕ್ಷವನ್ನು ಸೇರ್ಪಡೆಯಾದರು. ಈ ಉಂಡು ಮನೆಗೆ ಜನತೆ ಎಣಿಸೋ ರೀತಿಯಲ್ಲಿ ನಮ್ಮ ಪಕ್ಷಕ್ಕೆ ಬಂದ ನಂತರ ನಾವು ಜಿಲ್ಲಾ ಪಂಚಾಯತಿಯ ಟಿಕೆಟನ್ನು ಅವರ ಶ್ರೀಮತಿಯವರಿಗೆ, ಏನು ಬೊಮ್ಮಲಿನ ಎರಡನೇ ಬಾರಿ ಆದಂಥ ನಿರ್ದೇಶಕರಾದ ಆನಂದ್ ಅವರ ಕುಟುಂಬದಲ್ಲಿ ಅವರ ಶ್ರೀಮತಿಯವರಿಗೆ ತಾಲೂಕಿನ ನಾವೆಲ್ಲ ಮುಖಂಡರು ತೀರ್ಮಾನ ಮಾಡಿ ಜಿಲ್ಲಾ ಪಂಚಾಯತಿ ಸೀಟನ್ನು ಕೊಟ್ಟು ಎಲ್ಲ ರೀತಿಯ ತನು ಮನ ಧನ ರೀತಿಯಲ್ಲಿ ನಾವು ಸಹಾಯ ಮಾಡಿ ಅವ್ರಿಗೂ ಸಹ ನಾವು ನಮ್ಮ ಪಕ್ಷದ ಪರವಾಗಿ ಗೆಲ್ಲಿಸ್ಕೊಂಡು. ತದನಂತರ ತಾಲೂಕಿನಲ್ಲಿ ಬಂದಂಥ ಬೊಮ್ಮಲ್ ಚುನಾವಣೆ, ಆ ಬೊಮ್ಮಲ್ ಚುನಾವಣೆಯಲ್ಲಿ ನನಗೆ ಗೊತ್ತಿಲ್ಲದಂಗೆ ನನ್ನ ಸಹೋದರ ರಾಮಣ್ಣ ನಮ್ಮ ಊರಲ್ಲಿ ಹಾಲು ಆಗ್ತಾಯಿದೆ, ನನ್ನ ಗಮನಕ್ಕೂ ಬಂದಿರಲಿಲ್ಲ. ಅವರು ಮತ್ತು ಅವರ ಹಿತೈಷಿಗಳು ಹೇಳಿ ಮಾಡಿಸಿ ಅದು ಆ ಬಂದಂಥ ಸಂದರ್ಭದಲ್ಲಿ ಅವ್ರು ನಿಲ್ಲಿಸ್ಬೇಕು ಅಂತೇಳಿ ತೀರ್ಮಾನ ತೊಗೊಂಡಿದ್ವಿ. ಅವತ್ತು ನನ್ನ ಸರ್ಕಾರನೂ ಇತ್ತು, ನಾನು ಎಮ್ ಎಲ್ ಎ ಆಗಿದ್ದೆ, ಸದೃಢವಾಗೂ ಸಹ ನಾವಿದ್ದೋ. ಇದ ನಂತರ ಅದನ್ನು ನಮ್ಮಲ್ಲಿ ಬಂದಾಗ ಮೊದಲು ಈ ವಿಷಯ ಪ್ರಸ್ತಾಪ ಮಾಡಿದಾಗ ನಮಗೆ ಕೊಡಿ ಅಂದಾಗ ಆಯ್ತು ನಮ್ಮನ್ನೆಲ್ಲ ಲೀಡರ್ಗಳ ಹತ್ರ ಮಾತಾಡ್ತೀನಿ ಅಂತ ಹೇಳಿದಾಗ, ಇಲ್ಲ ಏನೋ ನಮ್ಮ ತಮ್ಮ ಸಹೋದರ ತೀರ್ಮಾನ ತೊಗೊಂಡ್ಬಿಟ್ಟಿದ್ದಾರೆ, ಅದನ್ನು ಮಾಡಬೇಕು ಅಂತ ಹೇಳಿ ನಾವು ಚಿಂತನೆಯನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ನಾನು ಹೇಳಿದಾಗ ನಮ್ಮ ಹಿರಿಯರಾದಂಥ ರಂಗರಾಜ್ ಅವರು ಅವತ್ತು ನಮ್ಮ ಪಕ್ಷದಲ್ಲೇ ಹಿರಿಯ ಮುಖಂಡರಾಗಿದ್ದರು. ಅವರು ಸಹ ಬಂದು ನಮ್ಮಲ್ಲಿ ಅದನ್ನು ಮನವಿ ಮಾಡಿಕೊಂಡ್ರು, ಬೇಡ ಒಂದೇ ಕುಟುಂಬಕ್ಕೆ ನೀವು ಶಾಸಕರಿದ್ದೀರಿ, ಅದು ಎಲ್ಲ ಒಂದು ಕಡೆ ತಪ್ಪಾಗ್ತದೆ, ನೀವು ಇದನ್ನು ಇವ್ರಿಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಅವರು ನನ್ನಲ್ಲಿ ಮನವಿ ಮಾಡಿಕೊಂಡ್ರು. ನಾನು ಯತ್ನ ಮಾಡ್ತೀನಿ, ಸಮಯ ಕೊಡಿ ಅಂತ ಹೇಳಿದೆ. ಅದಾದ ನಂತರ ಚುಂಚೇಗೌಡರು ಹತ್ತು ಬೆಳಿಗ್ಗೆ ಮನೆಗೆ ಬಂದರು. ಚುಂಚೇಗೌಡರು ಮನೆಗೆ ಬಂದು ಏನೋ ನೀವು ತೀರ್ಮಾನ ತೊಗೊಂಡಿರೋಂತೆ ಇದು ಸರಿ ಇಲ್ಲ, ನೀವು ಬೇಡಿ, ನೀವು ಅದನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನಾವೆಲ್ಲ ಲೀಡರ್ಗಳು ಕೂತು ಮಾತಾಡಿಕೊಂಡು ಅದನ್ನು ಬದಲಾವಣೆ ಮಾಡಿ ಅದನ್ನು ಮಾಡಿದ್ವಿ. ಅವರು ಹಾಲಾಕಿರಲಿಲ್ಲ ನೂರ ಎಂಬತ್ತು ದಿನ, ಆದರೂ ಸಹ ಸರ್ಕಾರದ ನಾಮಿನಿಯನ್ನು ಮಾಡಿಸಿ ಅವತ್ತು ನಾಮಿನಿ ಮಾಡಿಸಿ ಆ ಬೊಮ್ಮ ಚುನಾವಣೆಗೆ ಅಭ್ಯರ್ಥಿನ ಮಾಡಿ ನಿಲ್ಲಿಸಿ, ಅದಕ್ಕೂ ಸಹ ನಾವು ತನು ಮನ ಧನ ಎಲ್ಲ ನಮ್ಮ ಮುಖಂಡರು ನನ್ನಾದಿಯಾಗಿ, ನಮ್ಮ ಉಪಮುಖ್ಯಮಂತ್ರಿಗಳಾದಿಯಾಗಿ, ಕೃಷ್ಣವರಾದಿಯಾಗಿ ತನು ಮನ ಧನ ಮಾಡಿದ್ದಾರೆ, ಅವರು ಮಾಡಿದ್ದಾರೆ. ಎಲ್ಲನೂ ಮಾಡಿದ ನಂತರ ತದನಂತರ ನಮ್ಮದೇ ಬಾಡಿ ಬಂತಲ್ಲಿ ಬೊಮ್ಮಲಲ್ಲಿ. ತದನಂತರ ಕೆ ಎಮ್ ಎಫ್ಗೆ ಒಂದು ನಿರ್ದೇಶಕರನ್ನ ಕೊಡಬೇಕು ಅಂತ ಬಂದಾಗ ಒಂದು ವಿಧಾನಸೌಧ ಸೆಷನ್ ನಡೀತಾ ಇತ್ತು. ಅವತ್ತು ನಮ್ಮ ರಂಗರಾಜು ಮತ್ತು ಆನಂದು ಚುಂಚೇಗೌಡರೆಲ್ಲ ವಿಧಾನಸೌಧಕ್ಕೆ ಬಂದು ಇದೊಂದು ಅವಕಾಶ ಇದೆ ತಾಲೂಕಿಗೆ, ನಿಮಗೆ ಕೈ ಜೋಡಿಸ್ತಾರೆ, ಮುಂದಿನ ದಿನಗಳಲ್ಲಿ ಎಲ್ಲ ರೀತಿ ನಿಮಗೆ ಕೈ ಬಲ ಆಗ್ತದೆ ಅಂತ ಹೇಳಿ ಅದನ್ನು ಸಹ ಮಾಡ್ದೆ ನಾವು. ಹೇಳಿ ಅವರು ನಮ್ಮ ಈಗಿನ ಪಕ್ಷದ ಅಧ್ಯಕ್ಷರಿಗೆ ಮತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಎಂ ಪಿ ಸುರೇಶ್ ಅವರಿಗೆ, ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ರವಿಯಣ್ಣವರಿಗೆ ಹೇಳಿ ಅದು ಒಂದೇ ದಿನದಲ್ಲಿ ಮಾಡಿದಾಗ, ಇಲ್ಲ ಇದು ಸಿ ಎಂ ಅವರು ಮಾಡಬೇಕಾಗ್ತದೆ ಅಂತಂತ ಹೇಳಿದಾಗ ಒಂದು ಸಮಯ ತಗೊಂಡು ಶಕ್ತಿ ಭವನದಲ್ಲಿ ಮುಖ್ಯಮಂತ್ರಿಗಳು ಸಭೆ ಮಾಡ್ತಾಯಿದ್ರು. ಅದೇ ರೀತಿ ಉಪಮುಖ್ಯಮಂತ್ರಿಗಳು ರವಿಯಣ್ಣ, ನಮ್ಮ ಸುರೇಶ್ ಅಣ್ಣ ಮತ್ತು ಈ ಜಿಲ್ಲೆಯ ಎಲ್ಲ ಮುಖಂಡರುಗಳು ಆ ಶಕ್ತಿ ಭವನದಲ್ಲಿ ಸಭೆ ಸೇರಿ ಇಲ್ಲ ವೆಂಕಟರಮಣಪ್ಪನವ್ರು ಇದು ಕೇಳ್ತಾ ಇದ್ದಾರೆ ಅಂತೇಳಿ ಪ್ರಸ್ತಾಪ ಮಾಡಿದ್ರು ಡಿ ಕೆ ಶಿವಕುಮಾರ್ ಸಾಹೇಬರು. ಮಾಡಿದ ಸಿದ್ದರಾಮಯ್ಯ ಸಾಹೇಬರು ಆಯಿತು ಕೊಡಿ ಅಂತಂತ ಹೇಳಿ ಅದನ್ನು ಸಹ ಮಾಡಿದ್ವಿ ನಾವು. ಅದು ಮಾಡಿದ ನಂತರ ಅಪ್ಪಯ್ಯಣ್ಣವ್ರಿಗೂ ಇವ್ರಿಗೂ ನೂರ ಎಂಬತ್ತು ದಿನ ಹಾಲಾಕಿಲ್ಲ ಅಂತ ಹೋರಾಟ ಕೋರ್ಟಲ್ಲಿ ನಡೀತಾ ಇತ್ತು. ಒಂದು ಮುಕ್ಕಾಲು ವರ್ಷ ಎರಡು ವರ್ಷ ಆದಮೇಲೆ ಡೈರಿನಲ್ಲಿ ಕೋಪ್ ಮಾಡ್ಕೋಬೋದಾಗಿತ್ತು. ಆ ಕೋಪ್ ಮಾಡ್ಕೊಳ್ಳೋಕ್ಕೂ ಸಹ ನಾವು ಅವತ್ತು ಎ ಆರ್ನ ನಾನು ಅವರು ಡೈರಿ ಕಳಿಸ್ಕೊಡ್ಲಿಲ್ಲ ಅಂದ್ರೆ ಅವತ್ತು ಮಾಡೋಕ್ಕಾಗ್ತಿರಲಿಲ್ಲ. ಅವತ್ತು ಅಂಗ್ಲಾಜ್ ಬಿಟ್ರು, ಏನಾರು ಮಾಡಿ ನೀವು ಎ ಆರ್ನಲ್ಲಿ ಕಳಿಸಿ ಅಂತ ಹೇಳಿ. ನಾವು ನಮ್ಮ ಪಕ್ಷದಲ್ಲಿ ಯಾವುದೇ ಒಬ್ಬ ಕಾರ್ಯಕರ್ತರ ಒಬ್ಬ ಮುಖಂಡರಿದ್ದಾಗ ಅವರ ನೋವು ನಲಿವುಗಳನ್ನು ಅರ್ಥ ಮಾಡ್ಕೊಂಡು ಮಾಡಿಕೊಡ್ತಕ್ಕಂಥ ಜವಾಬ್ದಾರಿನ ಆಶೀರ್ವಾದ ತಾಲೂಕಿನ ಜನತೆ ಮಾಡೋ. ಅದೇ ರೀತಿ ನಾನು ಹತ್ತು ವರ್ಷಗಳ ಕಾಲ ಮಾಡಿದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ. ಅವತ್ತು ಅದು ಉಳಿಸ್ಕೊಟ್ಟೆ. ತದನಂತರ ಅವರು ನಮ್ಮ ಪಕ್ಷದಲ್ಲೇ ಇದ್ದು ಬಿ ಜೆ ಪಿ ಅವರೆಲ್ಲ ಹೋಗಿ ಅಲ್ಲಿ ದೂರು ದುಮ್ಮಾನಗಳನ್ನು ಕೊಟ್ಟರು. ಸೋಮಶೇಖರ್ ಅವರು ಕೋಆಪರೇಟಿವ್ ಮಿನಿಸ್ಟ್ರು, ಇಲ್ಲ ಈಗ ನೀವೇನಾರ ಮಾಡಿ ಸೋಮಶೇಖರ್ಗೆ ಹೇಳಿ ಇದನ್ನು ಉಳಿಸ್ಬೇಕು ಅಂತಂತ ಹೇಳಿ ಬಂದರು. ರಂಗರಾಜು, ಚುಂಚೇಗೌಡರು, ಹಾನ ನಮ್ಮ ಬೊಮ್ಮಲ್ ಆನಂದು ಬಂದರು. ಬಂದ ನಂತರ ಸೋಮಶೇಖರ್ ಒಂದಿನ ನಾನು ವಿಕಾಸಸೌಧದಲ್ಲಿ ಜೊತೆಲಿ ಕರ್ಕೊಂಡು ರೂಮ್ಗೆ ಹೋದೆ. ರೂಮ್ಗೆ ಹೋದಾಗ ಸೋಮಶೇಖರನು, ಏ ವೆಂಕಟರಮಣಯ್ಯ ನೀನು ಬರೋಗಿದ್ರೆ ಬಾ, ಅವನೇನು ಒಳಗೆ ಕರ್ಕೊಂಬಂದಿಯ ನೀನು, ಮೊದಲು ಆಚೆ ಕೊಡ್ಸು, ನನ್ನ ಸೀಟಿನಿಂದ ಇಳಿಸಿಬಿಡ್ತಾರೆ ಇಲ್ಲಿ ಹೈಕಮಾಂಡ್ಗೆ ಏನೋ ಗೊತ್ತಾದರೆ ಅಂತಂತಂದ್ರು. ಆಯ್ತಪ್ಪ ನೀನು ಹೋಗು ಅಂತ ಹೇಳಿ ಅಲ್ಲೂ ಸಹ ಒಂದರ ರೀತಿ ಭಿಕ್ಷೆ ಕೊಟ್ಟಂಗೆ ಅಲ್ಲೂ ಕೊಡಿಸ್ದೆ. ಎಷ್ಟು ಭಿಕ್ಷೆ ಕೊಟ್ಟಿದ್ದೀವಿ. ಈ ಭಿಕ್ಷೆನೆಲ್ಲ ಮರೆತು ನಮ್ಮ ತಂದೆಯವರು, ಆ ಮುನೇಗೌಡರು ತಂದೆಯವರು ಸ್ವರ್ಗದಲ್ಲಿದ್ದಾರೆ. ಅವರಪ್ಪ ಬಂದರು ಆಗಲ್ಲ ಅನ್ನೋ ಮಾತನ್ನು ಕೇಳಿದ್ರಿ. ಮತ್ತು ಜನಪ್ರತಿನಿಧಿಗಳು ಮುನೇಗೌಡರು ನಾವು ಅಡಾಸಂತೆ, ಅಡಾಸ್ಗಿಂತ ಡಬಲ್ ಅಡಾಸಿಗೆ ಅವನು ಇಷ್ಟೆಲ್ಲ ಅನುಕೂಲ ಪಡ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಕಡೆಯಿಂದ ಅನುಕೂಲ ಪಡ್ಕೊಂಡೋಗಿ ಆ ಲಕ್ಷ್ಮಣ್ಣು ಮತ್ತೆ ಅವನಿಗೆ ಆದಮೇಲೆ ಬೊಮ್ಮಲ್ ಕೆ ಎಮ್ ಆಫ್ ಆದಮೇಲೆ ಒಂದಿನ ಮನೆಗೆ ಬಂದರು. ಅಲ್ಲಿ ಅವ್ರು ಎಷ್ಟೋ ಒಂದು ಐವತ್ತು ಎಕರೆ ನೂರು ಎಕರೆ ಜಮೀನು ಮಾಡಿದ್ದಾರೆ. ಅವನಿಗೆ ಕಣ್ಣಲ್ಲಿ ರಕ್ತ ಬರ್ಸ್ಬಿಟ್ಟಿದ್ದಾನೆ ಇವನು ಬೊಮ್ಮಲ್ ಆನಂದ್ ಅವರು. ಅವನೇ ಬಂದು ನಿನ್ನ ಮನೆಗೆ ಟಿಫನಿಗೆ ಬಂದ್ರಿಂದ ಬಂದು, ಸಾರ್ ಹುಷಾರಾಗಿ ಹೆಜ್ಜೆ ಇಡಿ, ಇದು ನಿಮಗೆ ತೊಂದರೆ ಆಗ್ತದೆ ಮುಂದೆ ಅಂತ ಲಕ್ಷ್ಮಣ್ ಹೇಳೋದು. ಅರಿವಿಲ್ಲದೆ ಇವತ್ತು ಏನೋ ಚುನಾವಣೆಯಲ್ಲಿ ಇವತ್ತು ನಮಗೆ ದಳದವರು ಕೈಗೆ ಜೋಡಿಸಿದ್ರೆ ಏನೂ ಆಗ್ತಿರ್ಲಿಲ್ಲ. ಇಲ್ಲಿ ಅಲ್ಲೆಲ್ಲ ಒಂದು ಕಡೆ ಆಗಿದೆ. ನಾವು ನಮ್ಮ ಪಕ್ಷದ ಏನು ನಲವತ್ತು ಐವತ್ತು ಐವತ್ತು ಐವತ್ತೆರಡು ಓಟಿತ್ತು, ಐವತ್ತೆರಡು ಓಟರಲ್ಲಿ ಒಂದು ಎಂಟು ಹತ್ತು ಓಟ್ ನಮ್ಮದು ಆಚೆಗೆ ಹೋಗಿದೆ. ಇನ್ನು ನಲವತ್ತು ಓಟ್ ನಮ್ಮ ಬಿದ್ದಿವೆ, ನಮ್ಮ ನಾವು ನಮ್ಮನ್ನು ಪಕ್ಷಕ್ಕೆ ಬಿದ್ದಿದೆ. ಆದರೆ ರಾಜಕಾರಣದಲ್ಲಿ ಏರಿಳಿತಾ ಇರ್ತದೆ. ಯಾವತ್ತು ರಾಜಕಾರಣದಲ್ಲಿ ಗೌರವ ನಡ್ಕೋಬೇಕು. ಈಗ ನನಗೆ ತಾಲೂಕಿನ ಜನತೆ ಎರಡು ಸಲ ಆಶೀರ್ವಾದ ಮಾಡಿದ್ರು. ಯಾವತ್ತು ನಾವೆಲ್ಲೂ ಯಾರ ಬಗ್ಗೆನೂ ಏಕವಚನ ಎಲ್ಲೂ ಮಾತಾಡಲಿಲ್ಲ. ನಾನು ತಾಲೂಕಿನ ಜನ ಕೊಟ್ಟಂಥ ಆಶೀರ್ವಾದ ಭಿಕ್ಷೆನಲ್ಲಿ ತಾಲೂಕಿನ ಅಭಿವೃದ್ಧಿ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತೀವಿ. ಯಾವುದು ನಿಂತು ನೀರಲ್ಲ ರಾಜಕಾರಣ, ಒತ್ತು ಹುಟ್ಟುತ್ತೆ ಒತ್ತು ಮುಳುಗುತ್ತೆ. ಅದರಿಂದ ಇವೆಲ್ಲನೂ ಅಂದರೆ ನಾನೇನಾದರೂ ಇವತ್ತು ತಮಗೆ ನಡೆದಿರತಕ್ಕಂಥ ಹೇಳಿದ್ದೀನಿ. ಇದನ್ನೇನೋ ಒಂದು ಸುಳ್ಳು ಅಂತಂದು ಹೇಳಿದ್ರೆ ನಾನು ಇಲ್ಲೇನು ಹೇಳಿದ್ರೆ ಅದನ್ನೇ ಧರ್ಮಸ್ಥಳದಲ್ಲಿ ಹೇಳ್ತೀನಿ. ಅವನು ಬಂದು ಹೇಳ್ಬಿಡ್ಲಿ. ಧರ್ಮಸ್ಥಳದ ಮಂಜುನಾಥ್ ಹೆಸರನ್ನು ಎಲ್ಲೋ ಒಂದು ಕಡೆ ಪ್ರಸ್ತಾಪ ಮಾಡಿದ್ದಾನೆ, ಮಾಡಿದ್ದಾರೆ ಅವರು, ಬೊಮ್ಮಲ ಆನಂದ್ ಅವ್ರು ಮಾಡಿದ್ದಾರೆ. ಬಂದು ಅಲ್ಲಿ ಹೇಳಿ ಅವರು ಯಾರಿಂದ ಯಾರು ರಾ ಮೊದಲನೇದಾಗಿ ನಮ್ಮ ರಾಮಣ್ಣ ಭಿಕ್ಷೆ ಕೊಟ್ಟರು, ಎರಡನೇದಾಗಿ ಲಕ್ಷ್ಮಣ್ಣ ನಮ್ಮ ಪಕ್ಷಕ್ಕೆ ಕರ್ಕೊಂಬಂದು ಅವ್ರು ಭಿಕ್ಷೆ ಕೊಟ್ಟರು. ನಾಮಿನಿ ನಾನು ಎಮ್ ಎಲ್ ಎ ಇದ್ದಾಗ ಕೋಆಪರೇಟಿವ್ ಮಿನಿಸ್ಟರ್ ಇಟ್ಕೊಂಡು ನಾಮಿನಿ ಮಾಡಿಸ್ದೆ, ಅದು ಭಿಕ್ಷೆ ಅವ್ರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಭಿಕ್ಷೆ. ಜೆಡ್ ಪಿ ಕರ್ಕೊಂಬಂದು ಟಿಕೆಟ್ ಕೊಟ್ಟ ಭಿಕ್ಷೆ.
ಕೆ ಎಂ
ಕೆ ಎಂ ಎಫ್ ಮಾಡಿದ್ದು ಭಿಕ್ಷೆ, ಇವೆಲ್ಲ ಭಿಕ್ಷೆ ಮತ್ತೆ ಮಾಡಿಬಿಟ್ಟು ಏನು ಲಕ್ಷ್ಮಣ ಹೇಳೋ ರೀತಿಯಲ್ಲೇ ಮಾಡಿಬಿಟ್ರಿ ಇವರು.
ಸಹಕಾರಿ ಯೂನಿಯನ್.
ಕಡೆಗೆ ನಮ್ಮ ಎಂ ಪಿ ಸುರೇಶ್ ಅವರು ಒಂದಿನ ಹೇಳೋದಿಲ್ಲ, ಏನ್ ಕಣಪ್ಪ ನನಗೆ ಗೊತ್ತಾಗ್ಲಿಲ್ಲ, ಆದ್ರೆ ನಿಮ್ಮ ತಾಲೂಕಿಗೆ ಏನು ಮಾಡೋಣ ಸರ್ವೆಗೆ ಹೋದೆ ನಾನು, ಸರ್ವೆಗೆ ಬಂದ್ಮೇಲೆ ಗೊತ್ತು ನಿನಗೆ ಇವನು ಇವನೇ ಎಲ್ಲನೂ ಗುಂಡಿ ತೋಡಕ್ಕೆ ಅಂತ ಮಾಡ್ರೆ ಇವನೇ ಅಂತಲೇ ಹೇಳಿದ್ರು ನಮ್ಮ ಎಂ ಪಿ ಸುರೇಶ್ ಅವರು. ನಾನು ವಾತಾವರಣ ನೋಡಿದಾಗ ಇದು ಗೊತ್ತಾಯ್ತು ಇದು ಅಂತಂತ ಹೇಳಿ. ಹಿಂದೆ ಈ ಕ್ಷೇತ್ರ ಜಾಲಪ್ಪನವ್ರು ಇರ್ಬೋದು, ಅವರು ಜನರು ಕೊಟ್ಟಂಥ ಆಶೀರ್ವಾದದಿಂದ ಅವರು ನಡೆನುಡಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ರಾಮೇಗೌಡರು ನಡೆನುಡಿ ಇಟ್ಕೊಂಡು ಜಾಲಪ್ಪನವ್ರು ಮಾಡಿದ್ದಾರೆ. ಜಾಲಪ್ಪನವ್ರು ನಡೆನುಡಿ ಇಟ್ಕೊಂಡು ಆರ್ ಜೆ ವೆಂಕಟಾಚಲನವರು ನಡೆನುಡಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಅದ ನಂತರ ಬಂದಂಥ ನರಸಿಂಹಸ್ವಾಮಿ ಅವರು ಮಾಡಿದ್ದಾರೆ, ಗಂಡನಹಳ್ಳಿ ಕೃಷ್ಣಪ್ಪರು ಮಾಡಿದ್ದಾರೆ. ನಾವು ಸಹ ಹತ್ತು ವರ್ಷ ಮಾಡಿದ್ದೀವಿ. ಯಾವತ್ತು ನಾವು ಏಕವಚನದಲ್ಲಿ ನಮ್ಮ ಹಿರಿಯರು ನಮ್ಗೆ ಜನ್ಮ ಕೊಟ್ಟಂಥ ತಂದೆಯರನ್ನ ಹೇಳೋಂಥದ್ದು ಅವ್ರ ಅಪ್ಪ ಬಂದರು ಆಗಲ್ಲ ಅಂತಂತ ಹೇಳಿದ್ರೆ ಅರ್ಥ ಇದೆ. ಇದು ಅಡಾಸುಗಳಂತೆ ನಾವು ಇದಕ್ಕಿಂತ ಥರ್ಡ್ ಕ್ಲಾಸು ಅಡಾಸು ಇವನು. ಈಗ ಅದೇನೆ ಅವರ ಶ್ರೀಮಾನ್ ರಂಗರಾಜ್ ಅವರು ಅವ್ರು ಇಲ್ಲಿದ್ರೆ ಈಗ ನಮ್ಮ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗೋರು ಅವರು. ಅವ್ರಿಗೆ ಇಲ್ಲದ ಬರೋದು ಹೇಳಿ ಸುತ್ತಿ ನಾವು ಕಾಮನ್ ಆಗಿ ಏನೋ ಒಂದು ಮಾತು ಅಲ್ಲೇನೋ ಒಂದು ವಿಷಯ ನನ್ನ ಮೇಲೆ ಅಪವಾದ ಬಂತು, ಅಪವಾದಕ್ಕೆ ನಾನು ನಾನು ಯಾರೋ ಬೈದಿರೋರಿಗೆ ನಾನು ಅವ್ರಿಗೆ ತಗೊಂಡು ಅಂತ ಕೆಟ್ಟ ಭಾಷೆ ಉಪಯೋಗಿಸೋದು ನಿಜ. ನಾನು ನಾನು ಇಂಥವ್ರಂತ ಪರ್ಟಿಕ್ಯುಲರ್ ಯಾರ ಹೆಸರು ಹೇಳಲಿಲ್ಲ. ಅವರು ನಿನಗೇ ಬೈದದ್ದು ನಿನಗೇ ಬೈದದ್ದು ರಂಗರಾಜಿಗೆ ಹೇಳಿ ಹೇಳಿ ಅವ್ರ ತಲೆ ಕೆಡಿಸಿ ಅವ್ರನ್ನ ಹತ್ತು ಮೂಲೆ ಕುಡಿಸಿಬಿಟ್ಟ ತಗೊಂಡೋಗಿ ಪುಣ್ಯಾತ್ಮ. ಅದರಿಂದ ಇವೆಲ್ಲ ಜಾಸ್ತಿ ದಿನ ನಡೆಯೋದಿಲ್ಲ ನಡೆಯೋದಿಲ್ಲ. ಇವತ್ತು ಎಲ್ಲೋ ಅದ್ರಲ್ಲಿ ಕೆಲಸಗಳಾಕ ಅವ್ರನ್ನ ಹೇಳ್ಕೊಂಡು ಏನು ಚಂದ್ರ ಇಂದ್ರ ಚಂದ್ರ ಅಂತ ಈಗ ಹೊಗಳ್ತಾ ಇದೆಯಲ್ಲ ಈಗಿರ್ತಕ್ಕಂಥ ಜನಪ್ರತಿನಿಧಿಗೆ, ಅವ್ರಿಗೂ ತಿರುಮುರುಗೆ ನಾಳೆ ದಿನ ಇದು, ಅವ್ರಿಗೂ ತಿರುಮುರುಗೇನೆ ಅಂತ ಹೇಳಿ ಅದರಲ್ಲಿ ಏನಾದರೂ ಇದರಲ್ಲಿ ನಾವು ಸುಳ್ಳು ಹೇಳಿದ್ರೆ ಏನಾದ್ರು ಇದ್ದರೆ ಅವ್ರು ಯಾವಾಗ ಬೇಕಾದ್ರೆ ನಿಮ್ಮ ಮಾಧ್ಯಮದವ್ರು ಯಾರು ಒಂದು ಐದು ಜನ ಕೇಳಿ ಕರೀಲಿ, ನಾನು ಬರೋಕ್ಕೆ ರೆಡಿ ಇದ್ದೀವಿ, ನಮ್ಮ ಮುಖಂಡರು ಬರೋಕ್ಕೆ ರೆಡಿ ಇದ್ದೀವಿ, ಅವರು ಬರೋಕ್ಕೆ ಧರ್ಮಸ್ಥಳಕ್ಕೆ ಬರಲಿ ಚರ್ಚೆ.
ಚರ್ಚೆ ಪಬ್ಲಿಕ್ ಪ್ಲೇಸಲ್ಲಿ.
ಆಮೇಲೆ ಇನ್ನೊಂದು ನಮ್ಮ ಸುಬ್ಬಗೂ ಗೊತ್ತು, ಈ ನಮಗೇನು ಮುಂದೆ ತೊಂದರೆ ಮಾಡಲ್ವ ಅಂತಂತ ಹೇಳಿ ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಬನ್ನಿ ಭಾಷೆ ಮಾಡೋಕ್ಕೆ, ಅದಕ್ಕೂ ಒಪ್ಕೊಂಡೆ ನಾನು.
ಹೌದು,
ಯಾವುದಪ್ಪ ದೇವಸ್ಥಾನ ಅದು?
ಆಂಜನೇಯ ಸ್ವಾಮಿ ದೇವಸ್ಥಾನ,
ಆಂಜನೇಯ ಸ್ವಾಮಿ ದೇವಸ್ಥಾನನ ರಾಜನಕುಂಟೆಯಲ್ಲಿ ಅಮ್ಮನ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನಕ್ಕೆ ಬನ್ನಿ.
ಚೌಡೇಶ್ವರಿ.
ಆಯ್ತವ ಬರ್ತೀನಿ ಬಾ, ನಾನೇನು ತಪ್ಪದೆ ಬಾ. ಕೊನೆಗೆ ಲಾಸ್ಟ್ ಅವ್ರವ್ರ ದೇವಸ್ಥಾನದಲ್ಲೇ ನಾನು ಬಾ ಮಾತು ಕೊಟ್ಟೆ ನಾನು. ಕಡೆಗೆ ಆ ಚುನಾವಣೆಯಲ್ಲಿ ನಾನು ಆ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರ ದುಡ್ಡು ಕೊಟ್ಟಿದ್ನು ಹೊತ್ಕೊಂಡು ಹೊರಟೋಗ್ಬಿಟ್ಟಲ್ಲ ನೀನು, ನಮ್ಮ ಕಾರ್ಯಕರ್ತರಿಗೆ ಕೊಡದಂಗೆ ನೀನು ಆ ಬೂತ್ ಕಾಸನ್ನ ಯಾಕೆ ಬಿಡ್ತೀಯ ನೀನು?
ಅದನ್ನ ಭಾಳ ನೋವಾಯಿತು ನಮಗೆ. ನಮ್ಮ ಜನ್ಮ ಕೊಟ್ಟಂಥ ತಂದೆಯವರು ಸ್ವರ್ಗದಲ್ಲಿದ್ದಾರೆ ಇವತ್ತು. ಅವರು ಅವ್ರು ಅವ್ರ ಅಪ್ಪ ಬಂದರೂ ಆಗಲ್ಲ ಅಂದರೆ ಮಾತಾಡಲಿ, ಮಾತಾಡೋಕ್ಕೇನು ಬೇಡ ಅನ್ನೋದಿಲ್ಲ. ಮಾಡಿ ಇನ್ನೇನು ಯಾವ ರೀತಿ ನೀನು ಯಾವನ್ನ ಮಾಡಿದ್ದೀವಿ ಎಲ್ಲ ನಾವು ಒಂದು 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 ಕುಂಟೆ ಯಾವ್ದನ್ನ ಯಾವ್ದನ್ನ ದೋಚಿ ಹಾಕೊಂಡಿದ್ದೀವ ನೀನು ಹಲವಾರು ಹಗರಣಗಳವೆ ಹೇಳಬೇಕು ಅಂದರೆ. ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ನಾನೇನು ಈ ಪತ್ರಿಕಾಗೋಷ್ಠಿ ಹೇಳಿದಿರೋದು ನೂರಕ್ಕೆ ನೂರು ಸತ್ಯ ಇದೆ ಹೇಳಿ. ಅದರಿಂದ ಇವೆಲ್ಲವನ್ನು ಸಹ ನಾವು ಅವತ್ತು ನಮ್ಮ ಪಕ್ಷದಲ್ಲಿ ಇವತ್ತು ಅಷ್ಟೇ, ನಮ್ಮ ಪಕ್ಷದಲ್ಲಿ ಯಾರು ನಮಗೆ ಪಕ್ಷಕ್ಕೆ ಜೀವ ಕೊಡ್ತಾರೆ, ಪಕ್ಷದ ಪರವಾಗಿದ್ದಾರೆ, ಇವತ್ತು ನಾವು ಅವರಿಗೆ ಸಾಥ್ ಕೊಟ್ಕೊಂಡು ಹೋಗೋಂಥ ಕೆಲಸವನ್ನು ಇವತ್ತು ಮಾಡ್ತೀವಿ, ಮುಂದಕ್ಕೂ ಮಾಡ್ತೀವಿ. ಹತ್ತು ವರ್ಷಗಳ ಕಾಲ ನಾವು ಮಾಡಿದ್ದೀವಿ. ಅಧಿಕಾರ ಬರುತ್ತೆ ಹೋಗುತ್ತೆ, ನಮ್ಮ ನಡೆನುಡಿ ಯಾವಾಗಲೂ ಚೆನ್ನಾಗಿ ಇಟ್ಕೋಬೇಕು ನಾವು. ಲಕ್ಷ್ಮಣ್ ಅವ್ರು ಹೇಳೋದು ಇನ್ನೊಂದು ಮಾತು, ಇವನೇನಾದರೂ ಇವನು ಇವನು ಸುಳ್ಳು ಅಂದರೆ ರೋಮ್ ರೋಮ ಸುಳ್ಳು ಅಂತ ಹೇಳಿದ್ರು ನಮ್ಮ ಪೊಲ್ಯೂಷನ್ ಬೋರ್ಡ್ ಮಾಜಿ ಅಧ್ಯಕ್ಷರು. ಭಾಳ ಹುಷಾರಾಗಿರಿ ಅಂತ ಹೇಳಿದ್ರು ನಮಗೆ. ಅಲ್ಲಿ ಆ ಕಾಂಪೌಂಡ್ ಕಟ್ಟಬೇಕಾದ್ರೆ, ಆ ಜಮೀನು ಮಾಡಿಕೊಡ್ಬೇಕಾದ್ರೆ ಯಾವ ರೀತಿ ನೀನು ಅವ್ರಿಗೆ ಹಿಂಸೆ ಕೊಟ್ಟು ಯಾವ ರೀತಿ ಈ ಮಾಡಿದ್ಯಾ ಅನ್ನೋದು ಅವರು ನೋವು ಕಣ್ಣಲ್ಲಿ ನೀರು ಹಾಕೊಂಡು ಹೇಳೋದು. ನನ್ನ ಮನೆ ಬಂದು ತಿಂಡಿ ತಿನ್ಕೊಂಡವ್ರು. ಆಯ್ತು, ಹತ್ತು ವರ್ಷ ಏನು ಇನ್ನೊಂದೇನು ಹೇಳಿದ್ರು, ಹತ್ತು ವರ್ಷ ಏನು ಏನು ಕಿಸ್ತವ್ರು ತಾಲೂಕಲ್ಲಿ ಅಂತಂತೇಳಿ. ಇವತ್ತು ತಾಲೂಕಿನ ಮಹಾಜನತೆಯ ಮತ್ತು ಮಾಧ್ಯಮರ ಮುಖಂಡರ ಆಶೀರ್ವಾದದಿಂದ ಇವತ್ತು ನಮ್ಮ ತಾಲೂಕಿನ ತಾಯಿ ಮಗು ಹಾಸ್ಪಿಟ್ಲಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಇದಕ್ಕಿಂತ ನನಗಿನ್ನೇನು ಬೇಕು ನನಗೆ? ಇವತ್ತು ಇ ಎಸ್ I hospital ಯಾವ ಕಾಲದಲ್ಲಿ ಮಾಡಿದ್ದು? ನಾವು ಹದಿಮೂರರಲ್ಲಿ ಮೊದಲನೇ ಉದ್ಘಾಟನೆ ಮಾಡಿದ್ದು, ಇವತ್ತು ಶಂಕುಸ್ಥಾಪನೆ ಮಾಡಿದ್ದು. ಇವತ್ತು ಅದನ್ನು ಒಂದು ಉದ್ಘಾಟನೆ ಮಾಡಿ ನಮ್ಮ ಕಾರ್ಮಿಕರಿಗೆ ಅರ್ಪಣೆ ಮಾಡೋಕ್ಕಾಗ್ತಾ ಇಲ್ಲ ಅಲ್ಲಿ ಜನಪ್ರತಿನಿಧಿಗಳಿಂದ, ಬಿ ಜೆ ಪಿ ಸರ್ಕಾರದಿಂದ. ಕೇಂದ್ರದಲ್ಲಿ ಇವತ್ತು ಬಿ ಜೆ ಪಿ ಸರ್ಕಾರ ಇದೆ, ನಮ್ಮ ರಾಜ್ಯ ಸರ್ಕಾರದ ಯಾವುದೂ ಇಲ್ಲ. ಅದ್ರಲ್ಲಿ ಐವತ್ತು ಐವತ್ತು ಭಾಗ ಇದೆ, ನಮ್ದು ಐವತ್ತು ಭಾಗ ಏನಿದೆ ಕೊಟ್ಟಿದ್ದೀವಿ. ಅವ್ರು ಮಾಡ್ಬೇಕು ಅದನ್ನ. ಇವತ್ತೆಲ್ಲ ಒಂದು ಕಡೆ ನಿಮಗೂ ನಿಮ್ಮ ಮಾಧ್ಯಮದವರಿಗೆ ಗೊತ್ತಿದ್ದಂಗೆ ನಾವು ಎರಡು ಎರಡು ಸಾವಿರ ಎರಡೂವರೆ ಸಾವಿರ ಕೋಟಿ ಕೆಲಸ ಮಾಡಿದ್ರೆ ಎಲ್ಲೋ ನಾವು ಒಂದು ಫ್ಲಕ್ಸ್ ಹಾಕಲಿಲ್ಲ. ಇವತ್ತು ಐದು ಲಕ್ಷ ಹತ್ತು ಲಕ್ಷ ಕೆಲಸಕ್ಕೆ ಐವತ್ತು ಫ್ಲಕ್ಸಲ್ಲಿ ತಾಲೂಕಿನ ಜನ ಸುಳ್ಳಿಗೆ ಮಾರು ಹೋಗಿದ್ದಾರೆ, ಅಮಿಷಕ್ಕೆ ಮಾರು ಹೋಗಿದ್ದಾರೆ. ಈಗ ಅವರು ಎಚ್ಚೆತ್ಕೊಂಡು ಎದ್ದೊಳ್ತಾ ಇದ್ದಾರೆ ತಾಲೂಕಲ್ಲಿ ಜನ. ಎಂಥ ತಪ್ಪು ಮಾಡ್ಕೊಂಡ ನಾವು ಅಂತಂತ ಹೇಳಿ ಜನ ಸ ಜನಸಾಮಾನ್ಯರು, ಮತದಾರರು ಎಲ್ಲ ಒಂದು ಕಡೆ ಇದೆ ನಾವು ತಪ್ಪು ಮಾಡ್ಕೊಂಡು ಅನ್ನೋದು ನಮಗಂತೂ ಆ ಸ್ಪೀಡ್ ಬ್ಯಾಕ್ ಬರ್ತಾ ಇದೆ. ಯಾರಿಗೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ ಗೊತ್ತಿಲ್ಲ.
ಅದರಿಂದ ಯಾವತ್ತೂ ಅಷ್ಟೇ ನಾವು ಜನಪ್ರತಿನಿಧಿಗಳಾದವರು ಏರಿಳಿತ ಇದ್ದೇ ಇರ್ತದೆ. ಆ ಏರಿಳಿತದಲ್ಲಿ ನಾವು ಹೋಗ್ಬೇಕೇ ಹೊರತು ನಡೆನುಡಿ ಇಟ್ಕೊಂಡು ಹೋಗ್ಬೇಕಾಗ್ತದೆ. ಇದನ್ನು ನನಗೆ ಅವ್ರ ಅಪ್ಪ ಬರಲಿ ಹಡಾಸಂದಿರೋದು ಭಾಳ ನೋವಾಗಿದೆ ನನಗೆ, ದುಃಖ ಆಗಿದೆ ನನಗೆ. ಹತ್ತು ವರ್ಷಗಳ ಕಾಲ ತಾಲೂಕಿನ ಒಂದು ಆಶೀರ್ವಾದದಿಂದ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಹೆಂಡತಿ ಬಿಟ್ಟು ಕೆಲಸ ಮಾಡಿದ್ದೀನಿ. ನಮ್ಮ ಜನರು ಕೊಟ್ಟಂಥ ಆಶೀರ್ವಾದ, ಮತದಾರ ಕೊಟ್ಟಂಥ ಭಿಕ್ಷೆಗೆ ಹತ್ತು ವರ್ಷನೂ ಮಾಡಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದಕ್ಕೂ ಮಾಡ್ತೀನಿ. ನಾವು ನೋವಾಗಿದೆ ನನಗೆ, ಭಾಳ ನೋವಾಗಿದೆ.
ಆನಂದ್ ಅವರು ಒಬ್ಬ ರಾಜಕಾರಣಿಗೆ ಒಂದು ಸಿದ್ಧಾಂತ, ಒಂದು ಪಕ್ಷದ ನಿಷ್ಠೆ ಇರಬೇಕಾಗ್ತದೆ. ಅವ್ರಿಗೆ ಯಾವುದೇ ನಿಷ್ಠೆ, ಯಾವುದೇ ಸಿದ್ಧಾಂತ, ಯಾವುದೇ ಪಕ್ಷ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ತಾವೆಲ್ಲ ಮಾಧ್ಯಮ ಮಿತ್ರರು ನೋಡ್ರಿ, ಇದು ಡಿ ಕೆ ಶಿವಕುಮಾರ್ ಅವ್ರಿಗೆ ಬೊಕ್ಕೆ ಕೊಡ್ತಾ ಇರೋ ದೃಶ್ಯ. ಇದ್ರ ಬಗ್ಗೆ ನಾವು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಅವ್ರು ಯಾರಾದರೂ ಇಸ್ಕೊತಾರೆ, ಅದು ಸಾಮಾನ್ಯವಾಗಿ ಯಾರೇ ಅಭಿನಂದನೆ ಮಾಡಿದ್ರು ಮಾಡಿಸ್ಕೊತಾರೆ. ಆದರೆ ನಾವೊಂದು ನಿಯೋಗ ಹೋಗ್ತಾ ಇದ್ದೀವಿ ಕೆಲವೇ ದಿನಗಳಲ್ಲಿ. ಹೋಗಿ ಈತನ ಎಲ್ಲ ಇದ್ರ ಏನೇನು ಮಾಡಿದ್ದಾನೆ ಪಕ್ಷಕ್ಕೆ ಅಂತ ಎಲ್ಲ ವಿವರಿಸಿ ಬಂದರೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಸೇರಿಸ್ಬೇಡ್ರಿ ಅಂತ ನಾವು ಒಂದು ನಿಯೋಗ ಹೋಗ್ತಾ ಇದ್ದೀವಿ ಕೆಲವೇ ದಿನಗಳಲ್ಲಿ. ಇದಕ್ಕೆ ಆತನ ಉತ್ತರ ಕೊಡಬೇಕು. ಮೊನ್ನೆ ಏನೋ ಹೇಳಿದ್ದಾನೆ, ನನಗೆಲ್ಲ ಗೌರವ ಇದೆ ಎಲ್ಲ ಪಕ್ಷದವರು, ಆದರೆ
ಅಲ್ಲಿ ಡಿ ಕೆ ಸುರೇಶ್ ಅಣ್ಣವ್ರ ಹೋಗಿದ್ದಾರೆ.
ಅಲ್ಲ ಗೌರವ ಇದೆ ಅಂತಾರೆ. ಈಗ ಗೌರವ ಇರೋದಕ್ಕೂ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡ್ಮೇಲೆ ಇನ್ನೊಬ್ಬ ಪಕ್ಷದ ಅಧ್ಯಕ್ಷರಿಗೆ ಹೋಗಿ ಹಾರ ತುರಾಯಿ ಹಾಕೋದಕ್ಕೂ ವ್ಯತ್ಯಾಸ ಇದೆ. ಅದಕ್ಕೆ ನಾನು ಮೊನ್ನೆನೂ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ, ಫಸ್ಟ್ ಆತ ಯಾವ ಪಕ್ಷದಲ್ಲಿದ್ದೀನಿ ಅನ್ನೋದನ್ನ ಫಸ್ಟು ಸ್ಪಷ್ಟೀಕರಣ ಕೊಡಬೇಕು. ಎರಡನೇದು, ಅವರು ಏನು ಅವರ ರಾಜ್ಯಾಧ್ಯಕ್ಷರು, ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗ್ಬೋದು, ಇಲ್ಲಿನ ಜಿಲ್ಲಾಧ್ಯಕ್ಷರಾಗ್ಬೋದು, ಇಲ್ಲಿನ ಲೋಕಲ್ ಅವರೇನೋ ಮಂಡಲ ಅಧ್ಯಕ್ಷರಂತೇನೋ ಮಾಡ್ಕೊಂಡವರಲ್ಲ ಆ ಅಧ್ಯಕ್ಷರಾಗ್ಬೋದು, ಇವ್ರ ಬಗ್ಗೆ ಏನು ಅಂತ ಆ ಪಕ್ಷದವ್ರೂ ಸ್ಪಷ್ಟೀಕ ಸ್ಪಷ್ಟಪಡಿಸ್ಬೇಕು ಅವ್ರು ಯಾವ ಪಾರ್ಟಿ ಅಂತ ಅಂತ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಈಗ ಬೈರೇಗೌಡರು ಮಾತಾಡ್ತಾರೆ.
ಸರ್, ಈಗ ಚುನಾವಣೆ ಮುಂಚೆನೆ ಅವರು ನಾಮಿನೇಷನ್ ಸಲ್ಲಿಕೆ ಮಾಡುವಂತ ಸಮಯದಲ್ಲಿ ನಾನು ಹೋಗಿ ಹೈಕಮಾಂಡ್ ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತೆ ಡಿ ಕೆ ಸುರೇಶ್ ಆಶೀರ್ವಾದ ಪಡ್ಕೊಂಬಂದು ನಾನು ನಾಮಿನೇಷನ್ ಸಲ್ಲಿಕೆ ಮಾಡಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲರ ಆಶೀರ್ವಾದನೂ ತಗೊಂಡು.
ಅಂದ್ರೆ ನಿಮ್ಮ ನಿಮ್ಮ ಹೈಕಮಾಂಡ್ಗೂ ನಿಮ್ಗೂ ಒಮ್ಮತ ಇಲ್ವಾ, ಅಥವಾ ನಿಮಗೆ ಹೈಕಮಾಂಡ್ ಅಲ್ಲಿ ಏನಾಗ್ತಿದೆ ಅನ್ನೋದು ನಿಮಗೆ ಗೊತ್ತಾಗ್ತಿಲ್ವಾ ಅಂತ?
ಈಗ ಇಲ್ಲಿ ನಾನು ಹೇಳ್ತೀನಿ, ಒಮ್ಮತ ಇರೋದಕ್ಕೆ ಉದಾಹರಣೆ ಇಲ್ಲೇ ಇದೆ. ಈಗ ಅವರು ಚುನಾಯಿತ ಆದ್ಮೇಲೆ ಹೋಗಿ ಒಂದು ಹಾರ ಕೊಟ್ಟಿದ್ದಾರೆ. ಅವಾಗಲೂ ಅವ್ರು ಹೋಗಿದ್ರೆ ಫೋಟೋ ಹೊಡ್ಕೊಂಡ್ ಬಂದಿರ್ತಾರೆ, ಅವ್ರ ಆಶೀರ್ವಾದ ತಗೊಳಕ್ಕೆ ಅಂತ ಹೋಗಿದ್ರೆ. ಅದಿದ್ರೆ ತೋರ್ಸಕ್ಕೆ ಹೇಳಿ ಫೋಟೋ.
ಅದು ಫೋಟೋ ಇರಲಿ, ಅವ್ರು ಯಾವ ಪಕ್ಷದಲ್ಲಿದ್ದಾರೆ, ಯಾರು ಹೈಕಮಾಂಡ್ ಅವ್ರಿಗೆ, ಅವ್ರಿಗೆ ಹೈಕಮಾಂಡ್ ಯಾರು?
ಹಾಂ,
ತಾವು ಪತ್ರಕರ್ತರಾದವರು ತಾವು ಕೇಳಬೇಕು ಅವ್ರನ್ನ. ನಿಮಗೆ ಕಾಂಗ್ರೆಸ್ ಅಧ್ಯಕ್ಷರು ಹೈಕಮಾಂಡ ಇಲ್ಲ ಬಿ ಜೆ ಪಿ ವಿಜಯೇಂದ್ರ ಅವರು ಹೈಕಮಾಂಡ ಅಂತ ನೀವು ಕೇಳ್ಬೇಕು ಅದನ್ನ ಪ್ರಶ್ನೆ. ಆ ಪ್ರಶ್ನೆ ನಮ್ಮ ಹತ್ರ ಕೇಳೋದಲ್ಲ. He is the right person to ask that question.
ಸರ್, ಈಗ ಕಾಲ್ತುಳಿತ ಪ್ರಕರಣದಲ್ಲಿ ಸಿ ಎಂ ಮತ್ತೆ ಡಿ ಸಿ ಎಂ ರಾಜೀನಾಮೆ ಕೊಡಬೇಕು ಅಂತೇಳಿ ಧೀರಜ್ ಮುನಿರಾಜು ಅವರು ನಿನ್ನೆ ಒತ್ತಾಯ ಮಾಡಿದ್ದಾರೆ. ಸೊ ಏನು ಹೇಳ್ತೀರಿ ಸರ್ ನೀವು ಮಾಜಿ ಶಾಸಕರಾಗಿ?
ಈಗ ಹಿಂದೆ ಹಲವಾರು ಘಟನೆಗಳು ಈ ದೇಶದಲ್ಲಿ, ರಾಜ್ಯದಲ್ಲಿ ನಡೆದಿದೆ.
ಪ್ರಯಾಗ್ರಾಜ್
ಉತ್ತರ ಪ್ರದೇಶ ಪ್ರಯಾಗ್ರಾಜ್ ಇರ್ಬೋದು, ಹಿಂದೆ ನಮ್ಮ ಸರ್ಕಸ್ ದುರಂತ ಇರ್ಬೋದು, ಮೊನ್ನೆ ಈ ಏನು ಧಾರ್ಮಿಕ ಕ್ಷೇತ್ರ ತಿರುಪತಿ ಇರ್ಬೋದು, ತಿರುಪತಿನಲ್ಲಿ ನಡೆದಂಥ ಘಟನೆ ಇರ್ಬೋದು, ಹಲವಾರು ಕಡೆ ಇಂಥವು ಆಕಸ್ಮಿಕವಾಗಿ ಆಗ್ತವೆ.
ಪ್ರಯಾಗ್ರಾಜ್
ಅದರಲ್ಲಿ ಆಗಿದ್ರೆ ಏನು ತಪ್ಪಿದೆ? ಎನ್ಕ್ವೈರಿ ಕೊಟ್ಟಿದ್ದಾರೆ, ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿದ್ದಾರೆ, ಮ್ಯಾಜಿಸ್ಟ್ರೇಟು ಜುಡಿಷಿಯಲಿ ಎನ್ಕ್ವೈರಿ ಕೊಟ್ಟಿದ್ದಾರೆ.
ಮ್ಯಾಜಿಸ್ಟ್ರೇಟ್
ಅದಕ್ಕೆ ಸೂಕ್ತವಾಗಿ ಅಧಿಕಾರಿಗಳು ಕ್ರಮ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕ್ರಮ ತಗೊಳ್ತಾರೆ, ಯಾರು ತಪ್ಪಿದ್ರು ವರದಿ ಬಂದ ನಂತರ ಇನ್ನು ತೀವ್ರವಾದಂಥ ಕ್ರಮನ ಈ ಸರ್ಕಾರ ತಗೊಳ್ತದೆ. ಈಗ ಹಿಂದೆ ನೀವು ಹೇಳಿದ ರಾಜೀನಾಮೆ ಕೊಡಿ, ವೆಂಕಟರಮಣ ಹೇಳ್ದ, ಧೀರಾಜ್ ಹೇಳ್ದ ಅಂತಂತೇಳಿ ಕೇಳಿದರೆ ಹಿಂದೆ ಎಲ್ಲ ಹೇಳ್ದಾಗಲ್ಲ ಯಾಕೆ ಕೊಡಲಿಲ್ಲ ಯಾರನ್ನು? ಕೃಪಾದ್ರೆ ಕೊಡೋಣ, ತಪ್ಪೇನಿಲ್ಲ. ಯಾರಿಂದ ಏನಾಗಿದೆ ಅಂತ ಜುಡಿಷಿಯಲ್ ಎನ್ಕ್ವೈರಿ ಬಂದೇ ಬರುತ್ತಲ್ವ?
ಅಲ್ಲ ಸರ್, ಈಗ ಹನ್ನೊಂದು ಜನ ಆ, ಸಾವನ್ನಪ್ಪಿರೋದಕ್ಕೆ ಬರೀ ಪೊಲೀಸವ್ರನ್ನೇ ತಲೆದಂಡನ, ಯಾರು ಇನ್ನ ಸರ್ಕಾರ ಇದಕ್ಕೆಲ್ಲ
ಅಲ್ಲಲ್ಲ, ಅದು ಅದು ಈಗ ಎನ್ಕ್ವೈರಿ ಬಂದ ನಂತರ ಅದ್ರ ಮುಂದಿನ ತಗೊಳ್ತಾರೆ, ಯಾರಿಂದ ತಪ್ಪಾಗಿದೆ ಅಂತಂತ ಹೇಳಿ.
ಆಯ್ತು. ಈಗ ಈಗ ಮೊನ್ನೆ ಕುಂಭಮೇಳದಲ್ಲಿ ಕಾಲು ತುಳಿತಕ್ಕೆ ಸಾವಿಗೀಡಾದ್ರಲ್ಲ, ಅವಾಗ ನರೇಂದ್ರ ಮೋದಿ ಅವರು ಇಲ್ಲ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ರಾ? ಫಸ್ಟ್ ಅವ್ರನ್ನ ರಾಜೀನಾಮೆ ಕೊಡಕ್ಕೆ ಹೇಳಿ, ಆಮೇಲೆ ನಮ್ಮವ್ರು ಕೊಡ್ತಾರೆ.
ಅಲ್ಲಲ್ಲ, ಇರಲಿ. ಹಿಂದೆ ಆದಂಥ ಘಟನೆಗಳಲ್ಲಿ ಯಾರು ಕೊಟ್ಟಿದಾರ?
ಕೊಟ್ಟಿದ್ದಾರೆ. ಅದು ಹಿಂದೆ ಹಿಂದೆ ಮಾಧವರಾವ್ ಸಿಂಧ್ಯಾ ಅಂತ ಒಬ್ಬರಿದ್ರು, ಅವರು ಕೊಟ್ಟಿದ್ರು ಅಷ್ಟೇ.
ಹಿಂದೆ ಆಗಿ ಪ್ರೂಫ್ ಆಗಿ ಎನ್ ಎನ್ಕ್ವೈರಿ ಆಗಿ ಎನ್ಕ್ವೈರಿನಲ್ಲಿ ಅದು ಬಂದಾಗ ಕೊಟ್ಟಿದ್ರೆ ಕೆಲವರು ಅವ್ರ ಆತ್ಮಕ್ಕೆ ಒಪ್ತೇನೋ ಕೆಲವರು ಕೊಟ್ಟಿದ್ದಾರೆ.
ಅಲ್ಲ, ತರಾತುರಿಯಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು, ಡಿ ಸಿ ಎಂ ಅವರೇ ಇದ್ರ ನೇತೃತ್ವ ವಹಿಸಿದ್ರು ಅಂತ ಹೇಳಿ.
ಏನಿಲ್ಲ, ಇದು ನಮ್ಮ ಆರ್ ಸಿ ಕ್ರಿಕೆಟ್ ಏನಿತ್ತು ಅವ್ರ ಟೀಮ್ನವ್ರು ಮಾಡ್ಕೊಂಡಿರೋದು ಇದು. ಅವರು ಪೊಲೀಸ್ ಕಮಿಷನರ್ ಅವರಿಗೆ ಪತ್ರ ಕೊಟ್ಟಿದ್ದಾರೆ, ನಮಗಿದು ಇವತ್ತು ಸುಮಾರು ಹದಿನೆಂಟು ವರ್ಷಗಳ ನಂತರ ನಾವು ಆ ಒಂದು ಇದನ್ನು ನಾವು ಆಚರಣೆ ಮಾಡಬೇಕಾಗಿದೆ, ನಮಗೆಲ್ಲ ರೀತಿಯ ಬಂದೋಬಸ್ತನ್ನು ನೀವು ಕೊಡಬೇಕು ಅಂತಂತ ಹೇಳಿ ಪೊಲೀಸ್ ಕಮಿಷನರ್ ಕೊಟ್ಟಿದ್ದಾರೆ. ಅದನ್ನು ಪೊಲೀಸ್ ಕಮಿಷನರ್ ಅದನ್ನು ವಹಿಸ್ಬೇಕಾಗಿತ್ತು. ಅದನ್ನು ಅದು
ಅವ್ರು ನಿರಾಕರಣೆ ಮಾಡಿದ್ರು ಪೊಲೀಸ್ ಕಮಿಷನರ್. ಇದು ತುರ್ತಾಗಿ
ಅಲ್ಲ, ಪೊಲೀಸ್ ಕಮಿಷನರ್ ಅವರೇ
ಇಲ್ಲ ನಿರಾಕರಣೆ ಮಾಡಬೇಕಿಲ್ಲ, ಅವಕಾಶ ಕೊಡಬಾರ್ದಾಗಿತ್ತು ಅಲ್ಲಿ.
ಅಲ್ಲ ಸರ್, ಅವರೇ ಕೊಟ್ಟಿಲ್ಲ, ಆದ್ರೂ ಅವರೇ ತಲೆದಂಡ ಮಾಡಿದ್ರಲ್ಲ ಅಂತ ಸರ್ಕಾರ ಎಲ್ಲ ಟೀಕೆ ಆಗ್ತಾ ಇರೋಂಥದ್ದು.
ಟೀಕೆ ಯಾರ ಬೇಡ, ವಿರೋಧ ಪಕ್ಷ ಮಾಡುವುದಷ್ಟೇ. ನಿಜವಾಗಿ ಅಲ್ಲಿ ನಮ್ಮ ಏನು ನಮ್ಮ ಆರ್ ಸಿ ಇದ್ರದ್ದು ಕ್ರಿಕೆಟು ನಮ್ಮ ಉತ್ಸಾಹಿಗಳಿದ್ರು ಯುವಕರು, ಅವ್ರು ಆ ಉತ್ಸಾಹಕ್ಕೋಸ್ಕರ ಅವ್ರು ನೋಡಬೇಕು ಅಂತೇಳಿ ತರಾತುರಿನಲ್ಲಿ ಬಂದಿದ್ದಾರೆ ಅವರು. ಅದರಿಂದ ಅದು ಜುಡಿಷಿಯಲ್ ಎನ್ಕ್ವೈರಿನಲ್ಲಿ ಏನಾರು ತದನಂತರ ಕ್ರಮ ತಗೊಳುತ್ತೆ ಸರ್ಕಾರ, ಯಾವ ರೀತಿ ಕ್ರಮ ತಗೊಳ್ಬೇಕು ಅದು ತಗೊಳ್ತಾರೆ.
ಸರ್, ಇದು ಸರ್ಕಾರದ ಪೂರ್ವ ನಿಯೋಜಿತ ಕೊಲೆ ಅಂತ ಸಂಸದ ಡಾಕ್ಟರ್ ಸುಧಾಕರ್ ಅವರು ಆರೋಪ ಮಾಡಿದ್ದಾರೆ ಸರ್.
ಅಯ್ಯೋ, ಅವ್ರು ಈಗ ಒಂದು ಉದಾಹರಣೆ ಹೇಳ್ತೀನಿ. ಈಗ ಈ ರೂಮದ ಕೆಪಾಸಿಟಿ ಎಷ್ಟು? ಸಿಟ್ಟಿಂಗ್ ಕೆಪಾಸಿಟಿ ಒಂದು ಮೂವತ್ತು ಜನ ಕುಂತ್ಕೋಬೋದು, ಇಲ್ಲ ಐವತ್ತು ಜನ ಕುಂತ್ಕೋಬೋದು. ಅದೇ ಮುನ್ನೂರು ಜನ ಬಂದರೆ ಏನಾಗ್ತದೆ? ಅದಕ್ಕೆ ಅವಕಾಶ ಸರ್ಕಾರ ಕೊಟ್ಟಿಲ್ಲ. ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮ ಅಲ್ಲ ಅದು. ಆರ್ ಸಿ ಬಿ ಮತ್ತು K S C A, B C C A ಇದು ಜವಾಬ್ದಾರ.
B C C
ಅದಕ್ಕೆ ಅದಕ್ಕೆ ನಮ್ಮ ಸರ್ಕಾರ ಏನೇನು ಪ್ರಿಕಾ ಅಲ್ಲಿಗೂ ಏನೇನು ಪ್ರಿಕಾಷನರಿ ಮಾಡಬೇಕು ಮಾಡಿದೆ. ಅದರಲ್ಲಿ ಒಬ್ಬರು ಡಿ ಸಿ ಪಿ ಪಾಪ ಆ ಬಂದೋಬಸ್ತನ್ನ ಮಾಡಕ್ಕೆ ಹೋದಂಥ ಡಿ ಸಿ ಪಿನ ಕೈ ಮುರ್ಕೊಂಡು ಈಗ ಹಾಸ್ಪಿಟ್ಲಲ್ಲಿದ್ದಾರೆ. ಸರ್ಕಾರ ಮ್ಯಾಕ್ಸಿಮಮ್ ಏನೇನು ಮಾಡಬೇಕು ಎಲ್ಲ ಮಾಡಿದೆ. ಆ ತುರ್ತಾಗಿ ಅದನ್ನು ಒಂದು ಎರಡು ಮೂರು ದಿನ ಒಂದು ಎರಡು ದಿನ ಲೇಟಾಗಿ ಮಾಡಬೇಕಿತ್ತು. ತುರ್ತಾಗಿ ಮಾಡಿರೋದು ಆಯೋಜಕರ ತಪ್ಪೇ ಹೊರತು ಸರ್ಕಾರದ ಇದರಲ್ಲಿ ಯಾವುದೇ ಪಾತ್ರ ಇಲ್ಲ.
ಸರ್, ಈಗ ಕೇರಳ ಮೂಲದವನು ಆನೆ ತುಳಿತಕ್ಕೆ ಹೋದ ಒಳಗಾದವನಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಟ್ಟರು. ಆದರೆ ಇಲ್ಲಿ ಹತ್ತು ಲಕ್ಷ ಪರಿಹಾರ ಕೊಟ್ಟಿದ್ದಾರೆ. ಶಾಸಕರು ಒಂದು ಕೋಟಿ ಪರಿಹಾರ ಕೊಡಬೇಕು ಅಂತ ಒತ್ತಾಯ ಮಾಡಿ.
ಅದು ದೊಡ್ಡ ಮಟ್ಟದಲ್ಲಿ ಸರ್ಕಾರದ ಮಟ್ಟದಲ್ಲಿ, ನಾವು ತಾಲ್ಲೂಕು ಮಟ್ಟದಲ್ಲಿ ಇಲ್ಲಿ ನಮಗೆ ಮಾತಾಡೋವಂಥ ಅಧಿಕಾರ ಇಲ್ಲ.
ಸರ್ಕಾರ ಚಿಂತನೆ ಮಾಡ್ತದೆ.
ನಮ್ಮ ಅದಕ್ಕೆ ಸೂಕ್ತವಾದ ವ್ಯಕ್ತಿಗಳಂದರೆ ನಮ್ಮ ಕೆ ಪಿ ಸಿ ಸಿ ವಕ್ತಾರರು ಅಲ್ಲಿ ಮೀಡಿಯಾ ಇನ್ಚಾರ್ಜ್ ಸುರೇಶ್ ಬಾಬು ಅವರು, ಇಲ್ಲ ನಮ್ಮ ನಟರಾಜ್ ಅವರು ಉತ್ತರ ಕೊಡ್ತಾರೆ.
ಇಂಥ ಘಟನೆಗಳಲ್ಲಿ ಯಾವುದಾದ್ರೂ ಈ ರಾಜಕೀಯ ಪಕ್ಷಗಳು ಸರ್ಕಾರಗಳು ಕೊಟ್ಟಿರೋ ನಿರ್ದೇಶನಗಳು ಇದೆ ಇಪ್ಪತ್ತೈದು ಲಕ್ಷ ಇಲ್ಲನಾ? ಸರ್ಕಾರಕ್ಕೂ ಒಂದು ಇತಿಮಿತಿ ಇರುತ್ತೆ. ಆ ಇತಿಮಿತಿಯಲ್ಲಿ ಏನು ಮಾಡಬೇಕು, ಆ ಕುಟುಂಬಕ್ಕೆ ಯಾವ ರೀತಿ ನಾವು ಅವ್ರು ಸಂತೈಸ್ಬೇಕು, ಅವ್ರಿಗೇನು ಅನುಕೂಲ ಮಾಡಿಕೊಡೋ ರೀತಿಯಲ್ಲಿ ಅದು ಮುಂದಿನ ಚಿಂತನೆ ಮಾಡ್ತದೆ.
ಸರ್, ಬಮೂಲ್ ಚುನಾವಣೆಯಲ್ಲಿ ನೀವು ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗೆ ಬೆಂಬಲ ಕೊಟ್ಟಿದ್ರಿ, ನೀವು ಗೆಲ್ಲುವ ನಿರೀಕ್ಷೆ ಇತ್ತು, ಬಟ್ ಸೋಲಾಗಿದೆ. ಏನು ಕಾರಣ ಇರ್ಬೋದು ಸರ್ ಸೋಲು?
ಈಗ ನಾವು ಈಗ ಕಳೆದ ನಾವು ಹಿಂದೆ ಬೊಮ್ಮಲಿಗೆ ನಾವು ಆನಂದವ್ರಿಗೆ ಕೊಟ್ಟಾಗಲೂ ಅಷ್ಟೇನೆ, ಅವತ್ತು ಸಹ J D S Congress B J P ಮತ್ತು ಕಾಂಗ್ರೆಸ್ ಮಾಡಿದ್ರು ಅವತ್ತು ಸಹ. ಕೆಲವೆಲ್ಲ ಒಂದು ಕಡೆ ಅವತ್ತು ಸಹ ಇದು ನಮ್ಮಲ್ಲಿ ಬರೀ ಅರವತ್ತು ಎಪ್ಪತ್ತು ಜನ ಇದ್ರು, ಅವರಲ್ಲಿ ನೂರೈವತ್ತು ಜನ ಇದ್ರು, ಅವತ್ತು ಏರುಪೇರಾಯಿತು. ಇಲ್ಲ ಕೆಲವು ಅಂಶಗಳು, ಕೆಲವು ಸುಳ್ಳು ಸುದ್ದಿಗಳನ್ನು ಹರಡಿ ಸುಳ್ಳು ಹೇಳಿ ಏನು ಹೇಳಿ ಆ ಥರದ ಚುನಾವಣೆಗಳು ಅದೇ ಆಗ್ತವೆ. ಆಮೇಲೆ ಜೆ ಡಿ ಎಸ್ನವರು ಸ್ವಲ್ಪ ಅಲ್ಲಿ ಒಂದು ನಾಲ್ಕೈದು ಗುಂಪಿರೋದ್ರಿಂದ ಅದನ್ನು ಅವರು ಟೇಕಪ್ ತಗೊಂಡ್ರು. ಆ ಗುಂಪುಗಾರಿಕೆ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಗೆಲ್ತಿದ್ವಿ. ಈಗ ನಮ್ದೇನು ಐವತ್ತು ಐವತ್ತೆರಡರಲ್ಲಿ ನಮ್ಮದು ಒಂದು ಮೂವತ್ತೆಂಟು ನಲವತ್ತು ನಮ್ಮದು ಬಿದ್ದಿದೆ ಬಿದ್ದಿದೆ. ಈಗ ಜೆ ಡಿ ಎಸ್ ಇದ್ದಿದ್ದು ಎಪ್ಪತ್ತರಿಂದ ಎಂಬತ್ತು, ಅವರಲ್ಲೇ ಅದು ಎಲ್ಲ ಒಂದು ಕಡೆಗೆ ಈ ಕೋಆರ್ಡಿನೇಷನ್ ಕೊರತೆಯಾಗಿ ಅದು ಏರುಪೇರಾಗಿದೆ.
ಕೋಆರ್ಡಿನೇಷನ್ ಕೊರತೆ.
ಮುಂದಿನ ಅದನ್ನು ಸರ್ಪ ಸರಿಪಡಿಸ್ಕೊಂಡು ಹೋಗ್ತೀವಿ ನಾವು, ಅವರು ಹೋಗ್ತಾರೆ, ನಾವು ಹೋಗ್ತೀವಿ, ಮುಂದೆ ಹೋಗಲೇಬೇಕಾಗ್ತದೆ. ಇನ್ನೊಂದು ಮೂರು ವರ್ಷದೊಳಗೆ ಯಾವ ರೀತಿ ಎನ್ ಡಿ ಎ ಏನಾಗ್ತದೆ ಅನ್ನೋದು ನೋಡಿ ನಿಮಗೆ ಗೊತ್ತಾಗ್ತದೆ.